ಹರಿ ಓಂ. ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿವಸ ವಿಶೇಷವಾಗಿ ನಾವು ಶ್ರೀ ರುದ್ರ ಗಣಪಾರಾಯಣ ಎಲ್ಲಿ ಅಂದರೆ ಯಲಹಂಕದಲ್ಲಿರುವ ಕಣ್ವ ಮಠದಲ್ಲಿ ನಡೆಯುತ್ತಿದೆ. ಪೂಜ್ಯರಾದ ಓಂಕಾರಾಶ್ರಮದ ಸ್ವಾಮೀಜಿಗಳು ದಯಮಾಡಿ ನಮಗೆ ಆಶೀರ್ವಚನವನ್ನು ನೀಡುತ್ತಿದ್ದಾರೆ ಹಾಗೂ ರುದ್ರಗಣ ಪಾರಾಯಣವು ನಡೆದಿದೆ. ಬನ್ನಿ, ನಾವೆಲ್ಲರೂ ಈಗ ಯಲಹಂಕದ ಕಣ್ವ ಮಠಕ್ಕೆ ಹೋಗೋಣ. ತಮಗೆ ಆತ್ಮೀಯ ಸ್ವಾಗತ. ಹರಿ ಓಂ, ನಮಸ್ಕಾರ.
ದೈವ್ಯೋರ್ಭಿಷಕ್ ಐಗಿಶ್ಚ ಸರ್ವಾನ್ ಜಂಬೈನ್ ಸರ್ವಾಶ್ಚ ಯಾತು ಧಾನ್ಯ. ಅದ್ರ ಬಗ್ಗೆ ನೋಡೋಣ. ಅಧ್ಯವೋಚ, ನನಗೆ ಹೆಚ್ಚು ಹೆಚ್ಚಾಗಿ ನೀನು ನನಗೆ ಉಪದೇಶವನ್ನು ಮಾಡಬೇಕು ಅಂತ ಹೇಳ್ತಾನೆ. ಏನಕ್ಕೆ ನನಗೆ ಹೆಚ್ಚಾಗಿ ಉಪದೇಶ ಮಾಡಬೇಕು ಅಂದ್ರೆ, ನಾನು ಏಕಸಂಧಿಗ್ರಾಹಿ ಅಲ್ಲ. ಏಕಸಂಧಿಗ್ರಾಹಿ ಅಂದ್ರೆ ಒಂದ್ಸತಿ ಕೇಳಿಸ್ಕೊತಿದ್ದಂಗೆ ಅರ್ಥ ಆಗೋ ಮನುಷ್ಯ ಅಲ್ಲ ನಾನು. ಅದರಿಂದ ಪದೇ ಪದೇ ನನಗೆ ನೀನು ಅವಾಗ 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 ತಟ್ಟಿ ತಟ್ಟಿ ಹೇಳ್ಕೊಡ್ತಾ ಇರಬೇಕು ಅಂತ ಅರ್ಥ. ಏನು ಉಪದೇಶ ಆಗ್ತಾ ಇರಬೇಕು. ಜೊತೆಗೆ ನೀನ್ ಯಾರಪ್ಪ ಅಂತಂದ್ರೆ ಅತಿ ಈ ವೈದಿಕ ಶಾಸ್ತ್ರಗಳನ್ನ ಚೆನ್ನಾಗಿ ತಿಳಿದು, ಅದರಿಂದ ಆ ಪರಾಪಶ್ಯಂತಿ ಮಧ್ಯಮ ವೈಖರಿ ನನ್ನಲ್ಲಿ ಕರೆಕ್ಟಾಗಿರ್ಲಿ ಅಂತ. ಏನೇನೋ ಶಬ್ದ ಬರುವಂತದ್ದಲ್ಲ, ಆ ಒಂದು ಆ ವೈಖರಿಯಿಂದ ಹೊರಬರ್ತಕ್ಕಂಥ ಆ ಶಬ್ದಗಳು ಕೂಡ ಪರಿಪೂರ್ಣವಾಗಿ ನಿನ್ನ ಗುಣಗಾನವನ್ನು ಮಾಡೋಂಗಿರ್ಬೇಕು. ಆ ರೀತಿಯಾಗಿರ್ತಕ್ಕಂಥ ಒಂದು ವಾಕ್ಶಕ್ತಿಯನ್ನ ನೀನು ನನಗೆ ಕೊಡಬೇಕಾಗಿರ್ತಕ್ಕಂಥವನು ಅಂತ. ಜೊತೆಗೆ ನೀನ್ ಏನೇ ಆದೇಶ ಮಾಡು, ವ್ಯವಹಾರವನ್ನ ಈ ಒಂದು ಸಮಷ್ಟಿ ಪ್ರಾರಬ್ಧದಲ್ಲಿ ಈ ಪ್ರಕೃತಿಯನ್ನ, ಈ ಸಂಸಾರವನ್ನ, ಸಮಷ್ಟಿ ಸಂಸಾರವನ್ನ ನಡೆಸ್ಬೇಕಾದ್ರೆ ನಿನ್ನದೇ ಒಂದು ಏನಾದ್ರು ಒಂದು ನಿಯಮ ಇರಲೇಬೇಕು. ನೀ ಏನೇ ನಿಯಮ ಮಾಡಿದ್ರು ಕೂಡ ಆ ನಿಯಮ ನನಗೆ ಒಳಿತನ್ನ ಉಂಟು ಮಾಡಬೇಕು. ಆ ನಿನ್ನ ಆದೇಶ ನನ್ನ ಜೀವನಕ್ಕೆ ಸುಗಮವಾಗಿರ್ಬೇಕು, ಸುಖವಾಗಿರ್ಬೇಕು. ನನ್ನ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಏರುಪೇರುಗಳು ಏನೂ ನಡೀಕೂಡುದು. ಇದನ್ನೆಲ್ಲ ಅವನ್ನ ಗುಣಗಾನ ಮಾಡಿ ಮತ್ತದನ್ನ ನಾವು ಚಮೆನಲ್ಲಿ ಮಾತನಾಡ್ತೀವಿ. ಅಕ್ಕಿ ಕೊಡು, ಬೇಳೆ ಕೊಡು, ಉದ್ದಿನ ಬೇಳೆ ಕೊಡು, ಮಣ್ಣು ಕೊಡು, ನೀರು ಕೊಡು, ಅದು ಕೊಡು, ಇದು ಕೊಡು, ಕೊಡು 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 ಅಂತ ಜೀವನ ಪೂರ್ತಿ ಕೇಳುದು. ಆ ಚಮಕ ಫೂಲು ಕೊಡು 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 ಅಂತ ಒಂದು ಗಾದೆ ಇದೆ. ತಾನ ತಲತಲಾಂತರಕ್ಕಿಲ್ಲ, ಕ್ವಾನ
ಕುಲದಲ್ಲಿ ಕುಲದಲ್ಲಿಲ್ಲ ಅಂತ.
ಕುಲಾಂತರಕ್ಕೆ ಅಂತ. ಆ ರೀತಿ ಶಂಚಮೆ ಇರ್ತಕ್ಕಂಥದ್ದು ಪರಿಪೂರ್ಣವಾಗಿ ಕೊಡು ಅಂತಕ್ಕಂಥದ್ದು. ಆದ್ರೆ ಇದರಲ್ಲಿ ಅವನನ್ನ ನಾವು ಗುಣಗಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಸೌವ್ಯಸ್ತಾಮ್ರೋ ಅರುಣೋತ ಬಭ್ರಸ್ಸುಮಂಗಲಃ ಏಚೇ ರುದ್ರ ಅಭಿದೋ ದೀಕ್ಷಿತ ಸಹಸ್ರ ವೈಶಾಖಂ ಏಡ ಈಮಹೇ. ಇಲ್ಲಿ ಅವನನ್ನ ಹೊಗಳಿರ್ತಕ್ಕಂಥದ್ದು, ಅವನು ಯಾವ ಬಣ್ಣ ಇದ್ದಾನೆ ನೋಡ್ಲಿ, ತಾಮ್ರದ ವರ್ಣದಿಂದ ಕೂಡಿರ್ತಕ್ಕಂಥವನು. ಕೆಲವರಿಗೆ ಅದು ಚಿನ್ನದ ವರ್ಣ ಅಂತಾನು ಹೇಳ್ತೀವಿ, ಗೊತ್ತಾಯ್ತಲ್ಲ. ಹೆಚ್ಚಾಗಿ ತಾಮ್ರದ ವರ್ಣ ಅಂತಾನೆ ಹೇಳೋದು. ತಾಮ್ರ ಚಿನ್ನಕ್ಕಿನ್ನ ನೋಡ್ಲಿಕ್ಕೆ ಪಳಪಳ ಅಂತ ಚೆನ್ನಾಗಿರುತ್ತೆ. ತಾಮ್ರದ ಬಣ್ಣ ಚೆನ್ನಾಗಿ ತಾಮ್ರ ನೋಡಿ ಅದರಷ್ಟು ಆಕರ್ಷಣೆ ನಿಮಗೆ ಕೆಲವು ಸತಿ ಚಿನ್ನನೂ ಕೂಡ ಬರೋದಿಲ್ಲ. ಜೊತೆಗೆ ಎಲ್ಲ ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಉತ್ಸವ ಮೂರ್ತಿಗಳನ್ನ ಪರಿಪೂರ್ಣವಾಗಿ ತಾಮ್ರದಲ್ಲೇ ಮಾಡ್ತಾ ಇದ್ರು ಹೊರತು ಅದಕ್ಕೆ ಕಂಚನ್ನ ಸೇರಿಸ್ತಾ ಇರಲಿಲ್ಲ. ತಾಮ್ರದಲ್ಲಿ ಏನಕ್ಕೆ ಅಂತ ಏನ್ ಶಕ್ತಿ ಇದೆ ಅಂತಂದ್ರೆ ಅದೇನು ಪ್ರಕೃತಿಯಿಂದ ಉಂಟಾಗಿರ್ತಕ್ಕಂಥ ಶಕ್ತಿನ ತೆಗೆದುಕೊಂಡು ವಾಪಸ್ ಕೊಡ್ತಕ್ಕಂಥ ಶಕ್ತಿ ಬಹಳ ಸುಂದರವಾಗಿರ್ತಕ್ಕಂಥದ್ದು ನಮ್ಮ ತಾಮ್ರದಲ್ಲಿ ಹೊರತು ಬೇರೆ ಆ ಲೋಹಗಳಲ್ಲಿ ಬರೋದಿಲ್ಲ. ಅದರಿಂದ ತಾಮ್ರಕ್ಕೆ ಅತಿ ವಿಶೇಷ ಶಕ್ತಿಯನ್ನ ಇದೆ. ನಾವು ಚಿನ್ನ ಬಹಳಷ್ಟು ಬೆಲೆ ಇದೆ, ಅದೇ ಚಿನ್ನದಲ್ಲಿ ನಾವು ವಿಗ್ರಹ ಉತ್ಸವ ಮೂರ್ತಿಗಳನ್ನ ಚಿನ್ನದಲ್ಲಿ ಮಾಡಿಸಲ್ಲ. ಆಗಿನ ಕಾಲದಲ್ಲಿ ಏನು ದುಡ್ಡಿರ್ಲಿಲ್ಲ ಅಂತ ಏನಿಲ್ಲ, ಯಾಕೆಂದ್ರೆ ದೊಡ್ಡ ದೇವಸ್ಥಾನಗಳನ್ನೆಲ್ಲರೂ ಕೂಡ ರಾಜಾದಿರಾಜರು ಕಟ್ಸಿರ್ತಕ್ಕಂಥದ್ದು. ಆದ್ರೂ ಕೂಡ ಅಲ್ಲಿ ತಾಮ್ರದ ವಿಗ್ರಹಗಳನ್ನೇ ಇಡ್ತಾ ಇದ್ರು ಉತ್ಸವ ಮೂರ್ತಿಗೆ ಹೊರತು ಚಿನ್ನದ ವಿಗ್ರಹನ ಇಡ್ತಾ ಇರಲಿಲ್ಲ. ಇಲ್ಲಿ ಆ ತಾಮ್ರದಂತೆ ಬಹಳಷ್ಟು ತೀಕ್ಷ್ಣವಾಗಿ ತೇಜಸ್ಸನ್ನೇ ಇರ್ತಕ್ಕಂಥ ವ್ಯಕ್ತಿ ನೀನು, ಗೊತ್ತಾಯ್ತಲ್ಲ. ಜೊತೆಗೆ ನೀನು ಪರಿಪೂರ್ಣವಾಗಿ ಕಲ್ಯಾಣಕಾರಿಯಾಗಿರ್ತಕ್ಕ ಸುಮಂಗಲ, ಏನು ಕಲ್ಯಾಣಕಾರ್ಯ ಕಾರ್ಯಗಳನ್ನ ಮಾಡ್ತಕ್ಕಂಥವನು. ಇಲ್ಲಿ ರುದ್ರ ಅಂತಂತಂದ್ರೆ ಅವನಿಗೆ ಏನಪ್ಪಾ ಒಳ್ಳೆ ರುದ್ರಾವತಾರ ತಾಳಿದಾನ ಕಣಯ್ಯ ಅಂತೀವಿ. ಏನಕ್ಕೆ ರುದ್ರಾವತಾರ ತಾಳಿದಾನೆ ಅಂದ್ರೆ ಬಹಳಷ್ಟು ಕೋಪಿಷ್ಟ ಅವ ಅಂತ, ಬಹಳಷ್ಟು ಕೋಪ ಅವನಿಗೆ ಬಂದಿರತಕ್ಕಂಥದ್ದು ಅಂತ. ಆ ರೀತಿಯಾಗಿ ನಿನ್ನ ಕೋಪ, ನಿನ್ನ ಕೋಪತಾಪಗಳು ಏನೇ ಇದ್ರು ಕೂಡ ಅದೆಲ್ಲವೂ ಕೂಡ ನನ್ನ ಶತ್ರು ಮೇಲೆ ಹೋಗ್ಲಿ ಹೊರತು ನನ್ನ ಮೇಲೆ ಬರದೇ ಇರಲಿ ಅಂತ ಅರ್ಥ ರುದ್ರಾಹ ಅಂತ, ಗೊತ್ತಾಯ್ತಲ್ಲ. ಜೊತೆಗೆ ಶಿತಾಹ ಸಹಸ್ರಶಃ ಅಂತಂದ್ರೆ ಇಲ್ಲಿ ಸಾವಿರಾರು ಸಂಖ್ಯೆಯ ರುದ್ರರಿದ್ದಾರೆ. ಆ ಸಾವಿರಾರು ಸಂಖ್ಯೆಯ ರುದ್ರರು ಏನಾಗಿದೆ, ಆ ರುದ್ರರ ರುದ್ರಾವತಾರ ಏನೇ ಇದ್ರು ಕೂಡ ಅದೆಲ್ಲವೂ ಕೂಡ ಸಮಾಜಕ್ಕೆ ಕೀಳು ಕೆಡತನ ಮಾಡ್ತಕ್ಕಂಥ ಆ ಅಸುರರ ಮೇಲೆ, ನನ್ನ ಶತ್ರುಗಳ ಮೇಲೆ ಆ ನಿನ್ನ ರುದ್ರಾವತಾರ ಹೋಗ್ಲಿ ಹೊರತು ನನಗೆ ಅದರಿಂದ ಒಳಿತಾಗಬೇಕು. ನಿನಗೆ ಕೋಪ ಬಂದರೂ ಕೂಡ ನಿನ್ನ ರುದ್ರಾವತಾರದಿಂದ ನನಗೆ ಒಳಿತಾಗಬೇಕು. ಆ ರೀತಿಯಾಗಿ ಆ ಭಗವಂತನನ್ನ ಇಲ್ಲಿ ಹೊಗಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅಸೌವ್ಯೋ ವಸರ್ಪತಿ ನೀಲಗ್ರೀವೋ ವಿಲೋಹಿತಃ ಉದಯನಂ ಗೋಪ ಅದೃಶನ್ನ ದೃಶನದ ಆರ್ಯ ಅಂತ ಹೇಳ್ತಾನೆ. ಅಪ್ಪ, ನೀನು ದುಷ್ಟರಿಗೆ ಶಿಕ್ಷೆಯನ್ನ ಮಾಡ್ತಕ್ಕಂಥವನು, ಶಿಷ್ಟರಿಗೆ ಬಹಳಷ್ಟು ಒಳಿತನ ಮಾಡ್ತಕ್ಕಂಥವನು, ನಿನ್ನಂಥ ವ್ಯಕ್ತಿ ಮತ್ತೊಬ್ಬ ಇಲ್ಲಿ ಇಲ್ಲ. ಆದ್ರಿಂದ ಇಲ್ಲಿ ನಿನ್ನನ್ನ ಜೊತೆಗೆ ಇಲ್ಲಿ ಯಾರು ಸಮಾಜವನ್ನ ರಕ್ಷಿಸ್ತಾ ಇರೋ ಆ ಸೇನಾಧಿಪತಿ ಆಗಿರ್ತಕ್ಕಂಥ ಯಾರಿದಾನೋ ಈ ಜನಗಳ ಸ ಸಾಮಾನ್ಯ ಜನರ ಕರ್ತವ್ಯ ಏನಪ್ಪ ಅಂದ್ರೆ ಆ ಸೇನಾಧಿಪತಿಗಳನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಕರ್ತವ್ಯ. ಆ ಸೇನಾಧಿಪತಿಗಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಹಾಗೆ ಆ ಜನರಲ್ಲಿ ಆ ಒಂದು ಬುದ್ಧಿಯನ್ನು ಕೊಡು ಅಂತಕ್ಕಂಥದನ್ನ ಈ ಒಂದು ಮಂತ್ರದಲ್ಲಿ ಕೇಳ್ಕೊತೀವಿ. ಏನಕ್ಕೆ ಅಂದ್ರೆ ಒಬ್ಬ ಉದಾಹರಣೆಗೆ ಇಲ್ಲಿಗೆ ಎಮ್ ಎಲ್ ಎ ಇರ್ಬೋದು, ಇಲ್ಲ ಎಂ ಪಿ ಇರ್ಬೋದು, ಇಲ್ಲಿ ಶ ಯಾರು ಮಿನಿಸ್ಟರ್ ಇರ್ಬೋದು, ಏನೋ ಒಂದು ಇರ್ಬೋದು. ಅವನು ಧರ್ಮದ ಪರವಾಗಿದ್ದಾಗ ಮಾತ್ರ. ಈ ಶ್ಲೋಕದ ಅರ್ಥದಲ್ಲಿ ನಾವು ಆ ಆ ವ್ಯಕ್ತಿಯನ್ನು ನೋಡಿದಾಗ ಅವನು ಸಮಾಜದ ಹಿತವನ್ನು ಬಯಸೋನಾಗಿರ್ಬೇಕು, ಜೊತೆಗೆ ದೈವಿ ಪುರುಷನಾಗಿರ್ಬೇಕು. ಆ ವ್ಯಕ್ತಿಯನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಕರ್ತವ್ಯ ಆ ಒಂದು ಜನಗಳ ಕ ಕೈಯಲ್ಲಿ ಬರಬೇಕಾಗಿರ್ತಕ್ಕಂಥದ್ದು. ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕುಂದುಕೊರತೆಗಳು ಆಗದೇ ಇರೋಂಗೆ ಸಾಮಾನ್ಯ ಜನರು ಆ ವ್ಯಕ್ತಿನ ನೋಡ್ಕೋಬೇಕು. ಆವಾಗ ಆ ವ್ಯಕ್ತಿ ಏನ್ ಮಾಡ್ತಾನೆ, ನಮ್ಮನ್ನ ಚೆನ್ನಾಗಿ ನೋಡ್ಕೋತಾನೆ ಅಂತ. ಏನಕ್ಕೆ ಆ ವ್ಯಕ್ತಿನೂ ಕೂಡ ಮಾಡ್ಕೊಂಡಿರ್ತಕ್ಕಂಥವ್ರು ಅವರೆಲ್ಲರೂ ಕೂಡ ನಿನ್ನನ್ನ ಕಂಡಿದ್ದಾರೆ ಅಂತ. ನಿನ್ನನ್ನು ಕಂಡಿದ್ದಾರೆ ಅಂತಂದ್ರೆ ಹೆಂಗೆ ಅರ್ಥ? ಅವರು ಏನಕ್ಕೆ ನಿನ್ನನ್ನು ಕಂಡಿದ್ದಾರೆ ಅಂತಂದ್ರೆ ಅವ್ರು ಎಲ್ಲಾ ಕಡೆ ಜನಸಾಮಾನ್ಯರ ಜೊತೆ ಸಾಮಾನ್ಯವಾಗಿ ಗೋಪಾಲಕರು ಇರೋದಿಲ್ಲ, ಅವರು ಒಂಟಿಯಾಗಿರ್ತಾರೆ. ಒಂಟಿಯಾಗಿ ಗೋವಿನ ಸೇವೆಯನ್ನು ಮಾಡ್ತಾ ಇದ್ದಾಗ ಅವರ ಮನಸ್ಸಿನಲ್ಲಿ ಪರಿಪೂರ್ಣವಾಗಿ ಆ ಗೋವಿನ ಬಗ್ಗೆ ಯೋಚನೆ ಚಿಂತನೆ ನಿರಂತರವಾಗಿ ನಡೀತಾ ಇರ್ತಂದ್ರೆ ಮುಕ್ಕೋಟಿ ದೇವತೆಗಳು ಇರ್ತಕ್ಕಂಥ ಒಂದು ಸ್ಥಾನ ಯಾವ್ದಪ್ಪ ಅಂದ್ರೆ ಆ ಗೋಮಾತೆ. ಅದರ ಸೇವೆಯನ್ನು ಅವರು ಮಾಡ್ತಾ ಇರೋದ್ರಿಂದ ಅವರ ಸೇವೆಗೆ ಸುಪ್ರೀತನಾಗಿ ನೀನು ಅವ್ರಿಗೆ ಆ ಒಂದು ಜಾಗದಲ್ಲಿ ನೀನು ಅವ್ರಿಗೆಲ್ಲರೂ ಕೂಡ ದರ್ಶನವನ್ನು ಕೊಡ್ತಾ ಇದೀಯಾ ಅಂತ. ಅಪ್ಪ, ನೀವೇನಾದ್ರು ಕೇಳಿಸ್ಕೊಂಡಿದ್ದೀರಾ ಯಾವಾಗ್ಲಾರು ರುದ್ರ ಘನದಲ್ಲಿ ಆಹುತಿ ಹಾಕಿರ್ತಕ್ಕಂಥ? ಅಯ್ಯೋ, ಇತಿಹಾಸದಲ್ಲಿ ಇಲ್ಲ ಸ್ವಾಮೀಜಿ, ನಾವಂತೂ ಕೇಳಿಸಿಲ್ಲ. ನೀವೆಲ್ಲರೂ ಇತಿಹಾಸ ಸೃಷ್ಟಿ ಮಾಡಿಬಿಟ್ಟಿದ್ದೀರ ಆಲ್ರೆಡಿ. ಈಗ ಅತಿರುದ್ರ ಆಗಕ್ಕೆ ಇನ್ನೊಂದ್ಸತಿ ಮಾಡ್ತಾ ಇದ್ದೀರಿ, ಮಹಾರುದ್ರ ಮಾಡಿರೋರು ನೀವೆಲ್ಲರೂ ಕೂಡ. ಸುಮ್ಮನೆ ಅಲ್ಲ, ಇದು ಇದು ಅನ್ಬಿಲೀವಬಲ್ ಇದು ಫಲಗಳು ಗೊತ್ತಾಯ್ತಾ. ಅದರಿಂದ ಜೊತೆಗೆ ಈ ಈ ಸತಿ ಅತಿರುದ್ರ ಯಾಗ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಇದೆ. ಸುಮ್ಮನೆ ಲಾಸ್ಟ್ ಟೈಮ್ ಮಾಡ್ದಂಗಲ್ಲ, ಗೊತ್ತಾಯ್ತಲ್ಲ. ಕೊನೆಯ ಪಕ್ಷ ಅಂತಂದ್ರೆ ಒಂದು ಸಾವಿರ ಕಲಶ ಸ್ಥಾಪನೆ ಆಗುತ್ತೆ. ರುದ್ರನ ಸಹಸ್ರನಾಮದಲ್ಲಿ ಒಂದೊಂದು ಕಲಶಕ್ಕೆ ಒಂದೊಂದು ನಾಮಾವಳಿ ಅಧಿದೇವತೆ ಪ್ರತಿದೇವತೆ ಸಹಿತ ಆವಾಹನವಾಗಿ ಆಗ್ತಕ್ಕಂಥದ್ದು ಬಹಳ ದೊಡ್ಡ ಕಾರ್ಯಕ್ರಮ ಆಗ್ಬೋದು. ಬಹುಶಃ ನಾವು ಏನಪ್ಪ ಇದರಲ್ಲಿ ಏನು ಮೀಡಿಯಾನಲ್ಲಿ ಪ್ರೆಸ್ ಪ್ರೆಸ್ ಇದರಲ್ಲಿ ಇದು ಮಾಡಿದ್ರು ಆಶ್ಚರ್ಯ ಏನಿಲ್ಲ, ಗೊತ್ತಾಯ್ತಲ್ಲ. ಅದರಿಂದ ಯಾಕೆಂದ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಆ ರೀತಿ ಆಗಿರ್ತಕ್ಕಂಥ ನೀವು ಮಾಡ್ತಾ ಇರೋದು ನಾನಲ್ಲ, ಪಾರಾಯಣ ಮಾಡ್ತಾ ಇರೋರು ನೀವು, ಆಹುತಿ ಹಾಕೋರು ನೀವು. ನಾನು ಪಾರಾಯಣ ನೀವು ಮಾಡಿಲ್ಲ, ಆಹುತಿನೂ ನಾನು ಹಾಕಲ್ಲ, ನಿಜ ತಾನೆ?
ಅದರಿಂದ ಆ ಪ್ರೀ ಡಿಸೈಡೆಡ್ ಕಣಯ್ಯ ಅಂತಾರೆ. ಅದರಿಂದ ಎಲ್ಲವೂ ಕೂಡ ಪ್ರಾರಬ್ಧ. ಹಾಗಾದ್ರೆ ಎಲ್ಲವೂ ಪ್ರಾರಬ್ಧ ಅಂತ ನಾವು ಬಿಟ್ಬಿಡಕ್ಕಾಗತ್ತಾ? ಅನ್ನೇ ಬಿಡಕ್ಕಾಗಲ್ಲ. ಪುರುಷ ಪ್ರಯತ್ನ ಇರಲೇಬೇಕು. ಆ ಪುರುಷ ಪ್ರಯತ್ನ ಏನಿದೆ ಅದನ್ನು ನಾವು ಇಲ್ಲಿ ಪುರುಷಾರ್ಥ ಅಂತ ಹೇಳ್ತೀವಿ. ಅದರಿಂದ ಉಂಟಾಗ್ತಕ್ಕಂಥ ಫಲವನ್ನು ಪುರುಷಾರ್ಥ ಅಂತ ಹೇಳ್ತೀವಿ. ಅದರಿಂದ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲರೂ ಕೂಡ ಇತಿಹಾಸವನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು, ಜೊತೆಗೆ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡ ಸಂಕಲ್ಪ ಅದು, ಗೊತ್ತಾಯ್ತಲ್ಲ. ಆದ್ರಿಂದ ಎಲ್ಲರೂ ಕೂಡ ಇದು ದೇಶಕ್ಕೆ ಒಳಿತಾಗಬೇಕು.
यो राजा सम्राज्यो भासो वेद यजते देवसुवामेतानि हवींषि भवन्ति स एतावन्तो वै देवानागं सवाः त एवास्मै सवान् प्रयच्छन्ति त एनं पुनः सुवन्ते राज्याय देवसो राजा भवति। आवाहित श्री भवानी शङ्करस्वामिने नमः। उत्तरकर्पूरमङ्गलनीराजनं दर्शयामि। नीराजनान्तरम् आचमनं समर्पयामि। आचमनान्तरं परिमಳಪುಷ್ಪಾಣಿ ಸಮರ್ಪಯಾಮಿ। ರಕ್ಷಾಂ ಧಾರಯಾಮಿ. ಓಂ ಬ್ರಹ್ಮಾತ್ಮನ್ವಧಸೃಜತ ತದಗಾಮಯತ ಸ ಆತ್ಮನಾ ಪದ್ಯೇಯೇತಿ ಆತ್ಮನ್ನಾತ್ಮನ್ನಿತ್ಯಾಮಂತ್ರಯತ ತಸ್ಮೈ ದಶಮಗಂ ಹೋತಃ ಪ್ರತ್ಯಶೃಣೋತ್ ಸ ದಶಹೂತೋ ಭವತ್ ದಶಹೂತೋ ಹವೈ ಭೋದ್ವೈ ಭಕ್ತಿಮಚಂಚಲಾನ್ ಮನೋರಥಾನ್ ಪ್ರಾರ್ಥಯಾಮಿ. ನಮಸ್ಕರೋಮಿ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಇಂದಿರಾರಮಣ ಗೋವಿಂದ ಗೋವಿಂದ.